ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನು ತಂಬನೈನಲ್ಲಿ ತಿಳಿಸಿರುವಂತೆಯೇ ಇವತ್ತು ನಾನು ಮಾತನಾಡುತ್ತಿರುವ ವಿಷಯವು ಬಂದು ಭಗವದ್ಗೀತಾ ಯಥಾರೂಪ. ಈ ಭಗವದ್ಗೀತಾ ಗ್ರಂಥವು ನಮ್ಮ ಹಿಂದೂ ಧರ್ಮದ ಒಂದು ಪವಿತ್ರ ಗ್ರಂಥವಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಅಧ್ಯಾಯ ಆರು ಶ್ಲೋಕ ನಲವತ್ತೈದು ನಾನು ಈ ದಿನ ಓದುತ್ತಿರುವ ಒಂದು ಶ್ಲೋಕ ಆಗಿರ್ಬೋದು ಆಗಿದೆ. ಇದರಲ್ಲಿ ಏನಪ್ಪ ಅಂದರೆ, ನಾವು ಯಾವುದೇ ಒಂದು ಕೆಲಸವನ್ನು ಶ್ರದ್ಧೆ ಇಟ್ಟು ಮಾಡಿದರೆ, ಪ್ರಯತ್ನ ಮಾಡಿದಂತಹ ಕೆಲಸ ಪೂರ್ತಿಗೊಳ್ಳುತ್ತದೆ ಅಂತಲೇ ಹೇಳ್ಬೋದು. ಈಗ ಶ್ಲೋಕಕ್ಕೆ ಬರೋದಾದರೆ, ಶ್ಲೋಕ ನಲವತ್ತೈದು ಅಧ್ಯಾಯ ಆರು, ಪ್ರಯತ್ನಾದ್ಯತಮಾನಸ್ತು ಯೋಗಿ ಪರಿಶುದ್ಧ ಕಿಲ್ಬಿಷಃ ಅನೇಕ ಜನ್ಮ ಸಂಸಿದ್ಧಸ್ತತೋ ಯಾತಿ ಪರಂ ಗತಿಂ. ಅಂದರೆ ಯೋಗಿಯು ಎಲ್ಲ ಕಲ್ಮಶಗಳನ್ನು ತೊಳೆದುಕೊಂಡು ಶುದ್ಧನಾಗಿ ಇನ್ನಷ್ಟು ಪ್ರಗತಿಯನ್ನು ಸಾಧಿಸಲು ಶ್ರದ್ಧಾಪೂರ್ವಕವಾಗಿ ಪ್ರಯತ್ನ ಮಾಡುತ್ತಾನೆ. ಹೀಗೆ ಅನೇಕಾನೇಕ ಜನ್ಮಗಳಲ್ಲಿ ಅಭ್ಯಾಸ ಮಾಡಿದ ನಂತರ ಪರಿಪೂರ್ಣತೆಯನ್ನು ಪಡೆದು ಪರಮ ಗುರಿಯನ್ನು ಸಾಧಿಸುತ್ತಾನೆ. ವಿಶೇಷವಾಗಿ ಧಾರ್ಮಿಕವಾದ ಅಥವಾ ಒಂದು ಪವಿತ್ರವಾದ ಕುಟುಂಬದಲ್ಲಿ ಹುಟ್ಟಿದವರಿಗೆ ಯೋಗಾಭ್ಯಾಸಕ್ಕೆ ಅನುಕೂಲವಾದಂತಹ ವಾತಾವರಣ ಇದ್ದರೂ ಇಲ್ಲದಿದ್ದರೂ ಅವರು ಒಂದು ಅನುಕೂಲವಾದ ಒಂದು ಅರಿವನ್ನು ಮಾಡಿಕೊಂಡು ಆದುದರಿಂದ ಅಭ್ಯಾಸ ಮಾಡಿಕೊಳ್ಳುವಂತಹ ಒಂದು ಅಪೂರ್ಣವಾದ ತನ್ನ ಕಾರ್ಯವನ್ನು ದೃಢ ಸಂಕಲ್ಪದಿಂದ ಮುಂದುವರಿಸುತ್ತಾನೆ. ಹೀಗೆ ಆತನು ಎಲ್ಲ ಐಹಿಕ ಕಲ್ಮಶಗಳನ್ನು ತೊಡೆದು ಹಾಕಿ ಪರಿಶುದ್ಧನಾಗುತ್ತಾನೆ. ಅವನು ಕಡೆಗೆ ಎಲ್ಲ ಕಲ್ಮಶಗಳಿಂದ ಬಿಡುಗಡೆಯಾಗಿ ಅತ್ಯುನ್ನತ ಪರಿಪೂರ್ಣತೆಯಿಂದ ಕೃಷ್ಣನ ಪ್ರಜೆಯನ್ನು ಅಥವಾ ಕೃಷ್ಣನ ಪ್ರಜ್ಞೆಯನ್ನು ಸಾಧಿಸುತ್ತಾನೆ. ಎಲ್ಲ ಕಲ್ಮಶಗಳಿಂದ ಮುಕ್ತನಾದ ಪರಿಪೂರ್ಣ ಹಂತ ಕೃಷ್ಣ ಪ್ರಜ್ಞೆ ಅಂತಲೇ ಹೇಳ್ಬೋದು. ಇದನ್ನು ಭಗವದ್ಗೀತೆಯು ದೃಢಪಡಿಸುತ್ತದೆ. ನನ್ನಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಮತ್ತು ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.